ಡಿ ಎಂ ಸಿ ಸದಸ್ಯರೇ, ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇಂದು ನಮಗೆ ಅತ್ಯಂತ ಗೌರವದ ಕ್ಷಣ. ನಮ್ಮ ದೇಶ ಭಾರತ ಇಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಬ್ರಿಟಿಷರ ಆಡಳಿತದಿಂದ ಮುಕ್ತವಾಯಿತು. ಇದು ಕೇವಲ ರಾಜಕೀಯ ಮುಕ್ತತೆ ಅಲ್ಲ, ಬದಲಾಗಿ ಲಕ್ಷಾಂತರ ತ್ಯಾಗ ಫಲ, ಶತಮಾನದ ಹೋರಾಟದ ಫಲ. ಹತ್ತೊಂಬತ್ತು ನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಹೋರಾಟ, ಹದಿನೆಂಟುನೂರ ಎಂಬತ್ತೈದರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆ, ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಹತ್ತೊಂಬತ್ತು ನೂರ ಇಪ್ಪತ್ತರ ಅಹಿಂಸಾತ್ಮಕ ಹೋರಾಟ ಆರಂಭ, ಹತ್ತೊಂಬತ್ತು ನೂರ ಮೂವತ್ತರ ದಂಡಿ ಮುತ್ತಿಗೆ, ಹತ್ತೊಂಬತ್ತು ನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿ, ಅಂತಿಮವಾಗಿ ಹತ್ತೊಂಬತ್ತು ನೂರ ನಲವತ್ತೇಳರ ಸ್ವಾತಂತ್ರ್ಯ ದಿನಾಂಕ. ಹೀಗೆ ಸ್ವತಂತ್ರವನ್ನು ಪಡೆಯಲು ಹೋರಾಟದ ಹಾದಿಯನ್ನು ನೋಡಬಹುದಾಗಿದೆ. ಸ್ವಾತಂತ್ರ್ಯ ದಿನಾಚರಣೆಯ ಕೇವಲ ಹಬ್ಬವಲ್ಲ, ಇದು ನಮ್ಮ ಹೋರಾಟಗಾರರ ಸ್ಮರಣೆ. ಅದು ತ್ಯಾಗ, ಶ್ರದ್ಧೆ ಮತ್ತು ದೇಶಭಕ್ತಿಯ ಸಂಕೇತ. ಇಂದಿನ ದಿನದಲ್ಲಿ ತಾತ್ಕಾಲಿಕ ಹೆಮ್ಮೆಯ ಭಾವನೆಯಲ್ಲದೆ ನಾವು ನಮ್ಮ ಕರ್ತವ್ಯಗಳತ್ತ ಗಮನ ಹರಿಸಬೇಕು ಹಾಗೂ ಪ್ರತಿಯೊಬ್ಬರು ದೇಶಕ್ಕಾಗಿ ದೇಶ ಸೇವೆ ಮಾಡುವ ಗುಣ ಬೆಳೆಸಿಕೊಳ್ಳಬೇಕು.
ನುಡಿಗಳನ್ನು ಹೇಳ್ತಕ್ಕಂತಹ ನಮ್ಮ ಅಧ್ಯಕ್ಷನೆಯರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಒಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಕಾರ್ಯಕ್ರಮವನ್ನ ಎಲ್ಲ ಊರಿನ ಗಣ್ಯಮಾನ್ಯರು, ಎಲ್ಲ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸಹ ಶಿಕ್ಷಕರಿಂದ ಶಿಕ್ಷಕರಿಂದ ಜೊತೆಗೆ ನಮ್ಮ ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿಗಳು, ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಕೊಪ್ಪ ಸರ್ ಎಲ್ಲರೂ ಕೂಡಿ ಮಕ್ಕಳು ಕೂಡ ಆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳು.
ನೀ ಬರೋದು ತಗೋರ.
ಏ ತಡಿ, ಕೈ ಬಿಟ್ಟು ನೋಡು.
ಆ ತಾಟ್ ಹಿಡ್ಕೊ ಹಿಡ್ಕೊ. ಹಾ.